ಮೂರ್ತಿ ಬೇಕಾ? ಯಾರು ಮಾಡೋರು ಮೂರ್ತಿ? ದೇವ್ರ ಮೂರ್ತಿ ಬಂಗಾರದ ಇರ್ತದ, ಬೆಳ್ಳಿದಿರ್ತದ, ತಾಮ್ರದ ಇರ್ತದ. ಅಕ್ಕಸಾಲಿಗರು ಅಂತೀವಿ ನಾವು. ಗೋಲ್ಡ್ ಸ್ಮಿತ್, ಬಂಗಾರದು ಬೆಳ್ಳಿದೆಲ್ಲ ಸಾಮಾನ್ ಮಾಡ್ತಾರಲ್ಲ, ಹೌದಿಲ್ಲ? ಶಿಲ್ಪಿಗಳು ಅಂತ, ಶಿಲ್ಪಿ ಕಲ್ಲಿನ ಮೂರ್ತಿ ಆಗಿದೆ. ಮೂರ್ತಿ ಎದ್ರಲ್ಲಿ ಮಾಡ್ತಾರೆ ಹೇಳೋಣ? ದೇವ್ರ ಮೂರ್ತಿ, ಮೂರ್ತಿ ಯಾವ್ದ್ರಲ್ಲಿ ಮಾಡ್ತಾರ? ಕಲ್ಲಿನ. ಮತ್ತೆ ಮಣ್ಣಿನ ಮೂರ್ತಿ ಮಾಡ್ತಾರೆ, ಬಂಗಾರದನ್ ಮಾಡ್ತಾರೆ, ಬೆಳ್ಳಿ, ಹಾ ಸಿಲ್ವರ್, ತಾಮ್ರದ ಮಾಡ್ತಾರೆ, ಮಣ್ಣಿನ ಮಾಡ್ತಾರೆ. ಓಕೆ, ಹೌದಾ? ಈಗ ಪ್ಲಾಸ್ಟಿಕ್ ಬಂತು, ಪ್ಲಾಸ್ಟಿಕ್ ಲಿಂದ ಆಗ್ತಾ ಇದಾವ. ಆದ್ರೆ ಪ್ಲಾಸ್ಟಿಕ್ ಮೂರ್ತಿಗೆ ನಾವು ಪೂಜೆ ಮಾಡಬಾರ್ದು, ಮಾಡಲ್ಲ ನಮ್ಮಲ್ಲಿ. ಸೊ ಈ ತಾಮ್ರದಾಗಿರ್ಬೋದು, ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಇದೆಲ್ಲ ಮಾಡೋರಿಗೆ ಗೋಲ್ಡ್ ಸ್ಮಿತ್ ಅಂತೀವಿ ನಾವು. ಅಕ್ಕಸಾಲಿಗರು, ಅವ್ರಿಗೆ ಕನ್ನಡದಾಗ ಏನಂತೀವಿ? ಅಕ್ಕಸಾಲಿಗ. ಸರಾಫ್ ಬಜಾರದಲ್ಲ ಮಾರ್ಕೆಟ್ ನಾವು ಬಂಗಾರದೆಲ್ಲ ಸಾಮಾನು ಮಾಡ್ತಾರೆ. ಕಿವಿ ಒಳಗ್ ನಾವು ಹಾಕೊಳ್ತೀವಿ, ಕೈ ಒಳಗ್ ಚೈನು, ಕಾಲುಂಗುರ, ಹೌದಿಲ್ಲ? ಗೆಜ್ಜೆ ಮನುಷ್ಯರಿಗೂ ಮಾಡ್ತಾರ ಅವರು, ದೇವ್ರಿಗೂ ಎಲ್ಲ ಮಾಡ್ಕೊಡ್ತಾರೆ, ಹೌದಿಲ್ಲ? ಚೈನ್, ಕೊಳ್ಳೊಳಗ್ ಚೈನ್, ಮತ್ತೆ ಮಂಗಳಸೂತ್ರ ಹೆಣ್ಮಕ್ಳು ಹಾಕೋತಾರಲ್ಲ ತಾಳಿ, ಮಂಗಳಸೂತ್ರ, ದೇವ್ರ ಕೊಳ್ಳಗಿರಂತ ಬಂಗಾರದ ಹಾರ ಇರ್ಬೋದು, ಬೆಳ್ಳಿ ಹಾರ ಇರ್ಬೋದು, ಎಲ್ಲಾನು ಮಾಡೋರು ಯಾರು? ಹಂಗ್ ಉಂಗುರು, ರಿಂಗ್, ಕೈಯೊಳಗ ಎಂಗೇಜ್ಮೆಂಟ್ ಇರ್ತಲ್ಲ ರಿಂಗ್ ಹಾಕೋತಾರ, ನೆಕ್ಲೆಸ್, ಮತ್ತ ಈ ಹಾಕೊಳ್ತಾನೆ ಇಲ್ಲ ಯಾರು ಹುಡುಗಿಯರು, ಗೊತ್ತದ ನಿಮ್ಗ? ಮೂಗನೊಳಗಿದಿಲ್ಲ, ಕೈಯಾಗೇನಿಲ್ಲ, ಕಾಲಾಗೇನಿಲ್ಲ, ಕೂದಲೆಲ್ಲ ಪೂರಾ ಖುಲ್ಲಾ ಓಪನ್, ಹಣಿ ಮ್ಯಾಗ ಟಿಕ್ಳಿ ಇಲ್ಲ, ಕುಂಕುಮ ಇಲ್ಲ, ಏನಿಲ್ಲ, ಕಿವ್ಯಾಗ ಇದು ಇಲ್ಲ, ಮೂಗ್ನಾಗ ನತ್ತಿಲ್ಲ. ಟಿವಿಯಾಗ ನೋಡ್ತೀರಲ್ಲ ನೀವು? ನಮ್ಮ ಮನೆಯೊಳಗೆ ಟಿವಿನೇ ಇಲ್ಲ, ಹದಿಮೂರು ವರ್ಷ ಆಯ್ತು, ಟಿವಿ ಇಲ್ಲ, ಕೇಬಲ್ ಇಲ್ಲ. ನಾವೆಲ್ಲ ದಿನ ಸಾಯಂಕಾಲ ಒಂದೇ ಸಲ ಅಡಿಗೆ ಮಾಡಿದ್ಮೇಲೆ ನಮ್ಮವ್ವ, ಅಪ್ಪ, ಅಣ್ಣ, ವೈನಿ, ನಮ್ಮ ಮಕ್ಕಳು ಎಲ್ಲರೂ ಒಂದೇ ಸಲ ಕೂಡ್ತೀವಿ, ಮಾತಾಡ್ಕೊಂತ ಊಟ ಮಾಡ್ತೀವಿ. ಟಿವಿ ಇಲ್ಲ, ಕೇಬಲ್ ಇಲ್ಲ, ಟಿವಿ ಚಾನೆಲ್ ಇಲ್ಲ, ರಿಮೋಟ್ ಇಲ್ಲ, ಜಗಳ ಇಲ್ಲ, ಜಂಜಟ್ ಇಲ್ಲ, ಕಿರಿಕಿರಿ ಇಲ್ಲ, ನೋಡೇಬಾರ್ದು ಟಿವಿ. ನಮ್ಮ ಮನೆ ನಮ್ಮ ಮಕ್ಳಿಗೆ ನೀವು ಟಿವಿ, ನನ್ನ ಮಗನಿಗೆ ಟಿವಿ ರಿಮೋಟ್ ಕೊಟ್ರಲ್ಲ, ಅವನಿಗೆ ಅದು ಚಾಲೂ ಮಾಡಕ್ಕೆ ಗೊತ್ತಿಲ್ಲ. ಈಗೆಲ್ಲ ಹೆಣ್ಮಕ್ಳು ಏನ್ ಮಾಡ್ತಾರ, ಕೂದಲಿಂಗ್ ಖುಲ್ಲಾ ಬಿಡೋದು, ಏನು ಚಿಪ್ರಿ, ಕೂದಲಿಂಗ್ ಪೂರಾ ಒಣದ ಒಣಗಿರ್ಬೇಕು, ತಲಿ ತಲಿ ಎಲ್ಲ ಒಣಗಿರ್ಬೇಕು, ಹಿಂಗ್ ಪೂರಾ ಖುಲ್ಲಾ ಇರ್ಬೇಕು, ಹಣಿ ಮ್ಯಾಗ ಕುಂಕುಮ ಇಲ್ಲ, ಕಿವ್ಯಾಗ ಇದು ಇಲ್ಲ, ಏನಿಲ್ಲ. ನಿಮ್ಮ ಆಯಿ ಮುತ್ತೆ ಅವ್ರ ಆಯಿ ಮುತ್ತೆಂದೆಲ್ಲ ಫೋಟೋ ನೋಡ್ರಿ ಹೆಂಗಿತ್ತು, ಪೂರಾ ಜಡಿ ಹಾಕೊಂಡು, ಸೀರೆ ಹಾಕೊಂಡು, ಕಿವ್ಯಾಗ ಹಣಿ ಮೇಲೆ ಕುಂಕುಮ, ಕೈಯಲ್ಲಿ ಬಳೆ. ಬಂಜಾರ ಲಂಬಾಣಿ ಜನರೆಲ್ಲ ಇಷ್ಟ ಹಾಕೋತಾರ ಬಳಿ ಅವ್ರು, ಇಲ್ಲಿ ತನ ಇಲ್ಲಿ ತನ ಬರ್ತಾವ ಬಳಿ. ಕಿವ್ಯಾಗೆಲ್ಲ ಹೆಂಗ್ ಹಿಂಗ್ ಪಾವ್ ಪಾವ್ ಕಿಲೋ ಇರ್ತಾವ ಕಿವ್ಯಾಗ.
ಕನ್ನಡಿ ಇಲ್ಲಿ ಇರ್ತಾವ, ಏಸೆಲ್ಲ ಕನ್ನಡಿ ಇರ್ತಾವ ಮೈ ಮ್ಯಾಗ. ಓಡ್ನಿ ಇರ್ತಲ್ಲ ಅವ್ರದ್ದು, ಓಡ್ನಿ ಓಡ್ನಿ ಇಲ್ಲ ಏನಿಲ್ಲ ಈಗ, ಹೌದಿಲ್ಲ? ಅದಕ್ಕೆ ಈ ಅಕ್ಕಸಾಲಿಗರು ಚಿನ್ನ ಬೆಳ್ಳಿ ಅಷ್ಟೆಲ್ಲ ಸಾಮಾನ್ ಮಾಡ್ತಾರ. ಮೂಗಿನ ನತ್ತು, ಕಿವಿಯೊಳಗಿನ ಓಲೆ, ಡಾಬ್ ಅಂತ ಹಾಕೋತಿದ್ರು ಮೊದ್ಲೆಲ್ಲ, ಬಂಗಾರದು ಬೆಳ್ಳಿ ಡಾಬ್ ಅಂತೇಳಿ ಫುಲ್ ದಪ್ಪಂದು ಡಾಬ್ ಯಾರು ಹಾಕೊಳ್ತಾ ಇಲ್ಲ. ಅದನ್ನ ಮಾಡೋರು ಯಾರಪ್ಪ ಅಂದ್ರೆ ಅಕ್ಕಸಾಲಿಗರು. ಗೋಲ್ಡ್ ಸ್ಮಿತ್ ಅಂತೀವಲ್ಲ ನಾವು, ಗೋಲ್ಡ್ ಅನ್ನೋದದ, ಆದ್ರೆ ಅದ್ರ ಜೊತೆಗೆ ಎಲ್ಲ ಬೇರೆ ಬೇರೆದೆಲ್ಲ ಸಾಮಗ್ರಿಗಳನ್ನ ಮಾಡ್ತಾರೆ. ನೋಡ್ರಿ, ಅದು ಎಷ್ಟು ಒಳ್ಳೆ ಕೆಲಸ, ಶ್ರೇಷ್ಠ ಕೆಲಸ. ಅವ್ರು ಇಲ್ದೇ ಇದ್ರೆ ನಮಗ ದೇವ್ರು ಬೇಕು, ನಮ್ಗ ದೇವ್ರು ಬೇಕು. ಆದ್ರ ಅದು ಮಾಡುವಂತ ಏನು ಕೆಲಸ ಅದಲ್ಲ, ಅದು ಕೆಲಸ ನಾವು ಮಾಡ್ಲಕ್ ತಯಾರಿಲ್ಲ ಇವಾಗ. ಏ ನೀನ್ ಏನ್ ಆಗ್ತೀಯಪ್ಪ ಅಂದ್ರಲ್ಲ, ನಾ ಇಂಜಿನಿಯರ್ ಆಗ್ತೀನಿ, ನಾನ್ ಡಾಕ್ಟರ್ ಆಗ್ತೀನಿ ಅಂತ. ಯಾರ ಕುಂಬಾರ ಆಗ್ತೀನಿ ಅಂತಾರ? ಹಾ, ಏ ಇಲ್ರಿ ನಾನ್ ನೇಕಾರ ಆಗ್ತೀನಿ, ಬಟ್ಟಿ ತಯಾರು ಮಾಡ್ತೀನಿ ಅಂತಾರ? ಯಾರು ಅನ್ನಲ್ಲ. ನಾನು I S officer ಆಗ್ತೀನಿ ರೀ, ನಾ ಬ್ಯಾಂಕ್ ಮ್ಯಾನೇಜರ್ ಆಗ್ತೀನಿ ರೀ, ನಾನು ಟೀಚರ್ ಆಗ್ತೀನಿ, ಏನೇನೋ ಅಂತಾರಲ್ಲ. ಏನ ದೇವ್ರಿಗೆ ತಯಾರು ಮಾಡ್ತೀನಿ, ದೇವ್ರು ತಯಾರು ಮಾಡ್ತಾರ ಅವರು, ಹೌದಿಲ್ಲ? ದೇವ್ರು ಮೇಲದನಲ್ಲ, ಅವನಿಗೆ ತಯಾರು ಮಾಡ್ತಾರೆ. ಯಾರು? ಅಕ್ಕಸಾಲಿಗರು. ನಾವು ಕಿವಿಯೊಳಗೆ ಹಾಕೊಂಡು ಹೆಂಗ್ ಕಾಣತ್ತಂತೀವಲ್ಲ ನಾವು, ಏ ಮಸ್ತ್ ಕಾಣತ್ತಂತೀವಿ ನಾವು. ಕಿವಿಯೊಳಗೆ ಡೈಮಂಡ್ ಅದ ಇದು, ಏನದ ಇದು? ಡೈಮಂಡ್ ಓಲೆ ಅದ, ಎಷ್ಟು ಭಾರಿ ಅದ, ಸೂಪರ್ ಅದ ಅಂತೀವಿ. ತಯಾರು ಮಾಡೋರು ಯಾರು? ಅಕ್ಕಸಾಲಿಗರು, ಗೋಲ್ಡ್ ಸ್ಮಿತ್. ಈಗ ಅವ್ರು ಇಲ್ಲ ಅಂತ ತಿಳ್ಕೊ, ನಮ್ಗೆ ಹಾಕೊಳಕ್ ಸಿಗ್ತದೇನೋ? ಈಗೆಲ್ಲ ಮಷೀನ್ಸ್ ಬಂದಾವ. ಅದಕ್ಕಾಗಿ ಕೈಯಿಂದ ಮೊದಲೆಲ್ಲ ಮಾಡ್ತಿದ್ರು, ಅದನ್ನ ನಾವೇನಂತಿದೀವಿ? ಅಕ್ಕಸಾಲಿಗರು. ಅವರು ದೇವರ ಮೂರ್ತಿಯನ್ನು ಮಾಡ್ತಾರೆ, ಇದನ್ನು ಮಾಡ್ತಾರೆ.